My dear friends, ನಿಮಗೆಲ್ರಿಗೂ VP ಮೀಡಿಯಾಸ್ಗೆ ಸ್ವಾಗತ. ನಾವು ಇವತ್ತು ಯುಗಗಳ ಬಗ್ಗೆ ತಿಳ್ಕೋಬೇಕು ಅಂತ ಇಲ್ಲಿದ್ದೀವಿ. ಡಿಯರ್ ಫ್ರೆಂಡ್ಸ್, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾವೆಲ್ಲರೂ ಇವಾಗ ಕಲಿಯುಗದಲ್ಲಿದ್ದೀವಿ. ನಿಮಗಿದು ಗೊತ್ತಿರಬೇಕು, ನಾವು ಇವಾಗಲೇ 3 ಯುಗಗಳನ್ನು ದಾಟಿ ಕಲಿಯುಗಕ್ಕೆ ಬಂದಿದ್ದೀವಿ. ಅಯ್ಯೋ, 3 ಯುಗಗಳನ್ನು ದಾಟಿ ಬಂದಿದ್ದೀವಾ? ಹೌದು. ಆ 3 ಯುಗಗಳು ಯಾವುದು ಅಂತ ನಿಮ್ಗೆ ಗೊತ್ತಿದೆಯಾ? ನಾನು ಹೇಳ್ತೀನಿ ಕೇಳಿ. ಮೊದಲನೇದು ಸತ್ಯಯುಗ, ಎರಡನೇದು ತ್ರೇತಾಯುಗ, ಮೂರನೇದು ದ್ವಾಪರಯುಗ, ಈ ನಾಲ್ಕನೇದೇ ಕಲಿಯುಗ, ನಾವು ಈವಾಗ ನಡೆಯುತ್ತಿರುವಂತಹ ಯುಗ. ಫ್ರೆಂಡ್ಸ್, ಸತ್ಯಯುಗದಲ್ಲಿ ನಮಗೆ 17,28,000 ವರ್ಷಗಳಿತ್ತು. ಹೌದು, 17,28,000 ವರ್ಷನಾ ಅಂತ ಆಶ್ಚರ್ಯಪಡಬೇಡಿ, ಇದು ಸತ್ಯ. ಈ ಸತ್ಯಯುಗದಲ್ಲಿ ಎಲ್ಲವೂ ಸತ್ಯಮಯವಾಗಿತ್ತು. ಈ ಯುಗದಲ್ಲಿ ಜನರು 22 ಅಡಿಗಳಿರ್ತಾ ಇದ್ರು. ಪ್ರತಿಯೊಬ್ಬರೂ ಕೂಡ ಸತ್ಯವನ್ನೇ ಮಾತಾಡ್ತಾ ಇದ್ರು. ಹಾಗೂ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತ ಅಂದರೆ, ಆವತ್ತಿನ ಜನಗಳು ನೂರಾರು ವರ್ಷ ತಪಸ್ಸುಗಳನ್ನು ಮಾಡಿ ದೇವರನ್ನು ಕಾಣ್ತಾ ಇದ್ರು. ಸೊ ಅಂಥ ಸತ್ಯಯುಗ 17,28,000 ವರ್ಷಗಳ ನಂತರ ಕಳೆಯಿತು. ಎರಡನೇದಾಗಿ ತ್ರೇತಾಯುಗ ಶುರುವಾಯಿತು. ತ್ರೇತಾಯುಗ ಬಂದು 12,96,000 ವರ್ಷಗಳಿತ್ತು. ಆ ತ್ರೇತಾಯುಗದ ಬಗ್ಗೆ ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇದಾದ ಮೇಲೆ ನಮಗೆ ದ್ವಾಪರಯುಗ ಬಂತು. ದ್ವಾಪರಯುಗ ಸುಮಾರು 8,64,000 ವರ್ಷಗಳಿತ್ತು. ದ್ವಾಪರಯುಗದ ಬಗ್ಗೆನೂ ಕೂಡ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈವಾಗ ನಾವು ಕಲಿಯುಗದಲ್ಲಿದ್ದೀವಿ. ಸೊ ನಮ್ಮ ಈ ಒಂದು ಪುರಾಣದ ಹಾಗೂ ಒಂದು ಹಿಸ್ಟ್ರಿ ಏನಿದೆ, ನಾವು ಇದನ್ನು ನೋಡಿದಾಗ ಗೌತಮ ಬುದ್ಧ ಮತ್ತು ಕಲ್ಕಿ ಅವತಾರಗಳು ಈ ಕಲಿಯುಗದಲ್ಲಿ ಆಗುತ್ತೆ ಅಂತ ಇದೆ. ಇವತ್ತಿನ ಕಲಿಯುಗದಲ್ಲಿ ನಾವು ಕಲಿ ಅಂತ ಕರಿತೀವಿ, ಅಂದರೆ ಕಲಿಯುವ ಯುಗ.
ಒಂದು ಮಾತಿದೆ, ಹಿಂದೆ ನೂರಾರು ವರ್ಷ ತಪಸ್ಸು ಮಾಡ್ತಾ ಇದ್ರಲ್ಲ, ಅದು ಇವತ್ತಿನ ದಿನದಲ್ಲಿ ಒಂದೇ ಒಂದು ನಿಮಿಷ ದೇವರ ಜ್ಞಾನವನ್ನು ಕರೆಕ್ಟಾಗಿ ಮಾಡಿದ್ರೆ, ಅಂದರೆ ತಲ್ಲೀನವಾಗಿ ದೇವರ ಧ್ಯಾನವನ್ನು ಮಾಡಿದ್ರೆ ಅದು ದೇವರಿಗೆ ಅರ್ಪಣೆ ಆಗುತ್ತೆ ಅಂತ. ಸೊ ಇಂಥ ಒಂದು ಯುಗದಲ್ಲಿ ಇವತ್ತು ನಾವೆಲ್ಲ ಇದ್ದೀವಿ ಫ್ರೆಂಡ್ಸ್. ಈ ಕಲಿಯುಗದ ಬಗ್ಗೆ ನಿಮಗೆ ಎಲ್ಲ ಗೊತ್ತು, ಆದರೂ ಕೂಡ ನಾನು ಈ ಕೆಲವು ಅಧ್ಯಯನದ ಮೂಲಕ ಏನಿದೆ ಅನ್ನೋದನ್ನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ಕಲಿಯುಗದಲ್ಲಿ ಜನಗಳೇ ಭಕ್ಷಕರಂತೆ ವರ್ತಿಸೋಕ್ಕೆ ಶುರು ಮಾಡ್ತಾರೆ. ಹೀಗೆ ಏನಾಗುತ್ತೆ ಅಂತಂದರೆ ಅಧರ್ಮ ಆಪತ್ತುಗಳು ಬಹಳ ಅತಿರೇಕಕ್ಕೆ ಇರುತ್ತೆ. ಇಲ್ಲಿ ಯಾರಿಗೆ ಯಾರು ಯಾವತ್ತು ಬೇಕಾದರೂ ಮೋಸ ಮಾಡ್ತಾರೆ. ಧರ್ಮ ಅನ್ನೋದು ಸಂಪೂರ್ಣವಾಗಿ ನಾಶ ಆಗುತ್ತೆ. ಕೇವಲ ಕೀರ್ತಿ ಸಂಪಾದನೆಗೋಸ್ಕರ ಮಾತ್ರ ಧರ್ಮಾನುಷ್ಠಾನ ಆಗ್ತಾ ಇರುತ್ತೆ. ಸೊ ಹೀಗೆ ಕಲಿ ದೋಷದ ಪರಿಣಾಮದಿಂದ ಪ್ರಾಣಿಗಳು ಮತ್ತು ಜೀವಿಗಳು, ದೇಹಗಳು ಇವೆಲ್ಲ ಕೃಶವಾಗುತ್ತೆ, ಆಯಸ್ಸು ಕಡಿಮೆ ಆಗ್ತಾ ಬರುತ್ತೆ. ಧರ್ಮಗಳಲ್ಲಿ ಕೇವಲ ಯುದ್ಧಗಳೇ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಾವು 16ನೇ ಶ್ಲೋಕದಲ್ಲಿ ಕೂಡ ಇದನ್ನು ಗಮನಿಸ್ಬೋದು. ಹೀಗಾದಾಗ ಭಗವಂತನು ತಾನೇ ಧರ್ಮ ಸಂರಕ್ಷಣೆಗಾಗಿ ಅವತರಿಸುತ್ತಾನೆ. ಸೊ ಈ ಒಂದು ಮುಖ್ಯ ಅಂಶವನ್ನು ನಾವು ನೆನಪಲ್ಲಿಟ್ಕೋಬೇಕು. ಹೇಗೆ ಬೇರೆ ಯುಗಗಳು ಅಂತ್ಯವಾಯಿತು, ಹಾಗೆ ಕಲಿಯುಗ ಕೂಡ ಒಂದು ದಿನ ಅಂತ್ಯವಾಗುತ್ತೆ. ಅಂತ್ಯವಾಗುವುದರಲ್ಲಿ ಯಾವುದೇ ಸಂಶಯಗಳು ಇಲ್ಲ my dear friends. ಯಾತಕ್ಕೋಸ್ಕರ ಅಂತ ಅಂದರೆ, ಒಂದು ಚಿಕ್ಕದಾಗಿ ನಿಮಗೊಂದು ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಹೇಗೆ ನಾವು 8,64,000 ವರ್ಷಗಳ ದ್ವಾಪರ ಯುಗ ಇತ್ತು ಅಂತ ಹೇಳಿದ್ವಿ, ಕಲಿಯುಗ ಕೂಡ ಕೇವಲ 4,32,000 ವರ್ಷಗಳು ಮಾತ್ರ ಇದೆ. ಸೊ ನಾವು ಭಾಳ ಇನ್ನೂ ಹಿಂದೆ ಇದ್ದೀವಿ. ಅಷ್ಟೂ ವರ್ಷಗಳು ಮುಗಿಯೋಕ್ಕೆ ತುಂಬ ಕಾಲಾವಕಾಶ ಇದೆ. ಸೊ ಧರ್ಮ ಅಧರ್ಮವಾಗುತ್ತೆ. ಸೊ ಪ್ರತಿಯೊಬ್ಬರೂ ಕೂಡ ನರಭಕ್ಷಕರಾಗ್ತಾರೆ. ಸೊ ಇಂಥ ಸಮಯದಲ್ಲಿ ದೇವರು ಪ್ರತ್ಯಕ್ಷವಾಗಿ ಆ ಒಂದು ಯುಗವನ್ನು ಹೇಗೆ ಅಂತ್ಯಗೊಳಿಸ್ತಾರೆ ಅನ್ನೋದನ್ನು ನಮ್ಮ ನೂರಾರು ವರ್ಷಗಳಾದ ತಲೆಮಾರುಗಳು ಹಿಂದೆ ಏನಿತ್ತು ಅದೇ ರೀತಿ ಇಲ್ಲೂ ಕೂಡ ಸಾವಿರಾರು ವರ್ಷಗಳಾದ ಮೇಲೆ, ಅಂದರೆ ಲಕ್ಷಾಂತರ ವರ್ಷಗಳಾದ ಮೇಲೆ ಈ ಕಲಿಯುಗ ಮುಕ್ತಾಯವಾಗುತ್ತೆ. ಸೊ ನೀವು ಶಾಸ್ತ್ರಗಳಲ್ಲಿ ಇವತ್ತು ಪ್ರಳಯ ನಾಳೆ ಪ್ರಳಯ ಅನ್ನೋದನ್ನು ನಂಬಬೇಡಿ. ಸೊ ಈ 4 ಯುಗಗಳ ಬಗ್ಗೆ ನಿಮಗೆ ಒಂದು ಪುಟ್ಟದಾಗಿ ಒಂದು ವಿವರಣೆಯನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಸೊ ಪ್ರತಿಯೊಂದು ಯುಗದಲ್ಲಿ ಏನೇನಾಗಿತ್ತು, ಹೇಗೆ ಆ ಒಂದು ವರ್ಷಗಳು, ಆ ಲಕ್ಷ ವರ್ಷಗಳು, ಆ ಸಾವಿರ ವರ್ಷಗಳನ್ನು ಜನರು ಕಳೆದರು, ಹೇಗೆ ಮುಕ್ತಾಯ ಆಯಿತು, ಹೇಗೆ ಭಗವಂತ ಅವತರಿಸ್ದ, ಸೊ ಭಗವಂತ ಹೇಗೆ ಧರ್ಮವನ್ನು ಕಾಪಾಡ್ದ. ಈ ಭೂಮಿಯಲ್ಲಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬನಿಗೂ ಸಾವಿರುತ್ತೆ. ಭಗವಂತ ಮನುಷ್ಯನ ರೂಪ ತಗೊಂಡು ಇಲ್ಲಿ ಹೇಗೆ ತಮ್ಮ ಧರ್ಮವನ್ನು ನಿಲ್ಲಿಸಿದ್ರು, ಹೇಗೆ ಅಂತ್ಯಗೊಳಿಸಿದ್ರು ಅನ್ನೋದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಿಮಗೆ ನಾನು ಹೇಳೋ ಅಂಥ ಈ ವಿವರಣೆಗಳು ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. Till then, take care my dear friends.